ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ನಿನ್ನೆ ಸಾಗರ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ರೋಡ್ ಶೋ ಹಾಗೂ ಮತ ಪ್ರಚಾರ ಕಾರ್ಯಕ್ರಮ ನಡೆಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು, ಚಿತ್ರನಟ ಶಿವರಾಜ್ಕುಮಾರ್, ವಿಜಯ ರಾಘವೇಂದ್ರ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಪ್ರಜ್ಞಾವಂತ ಮತದಾರರೇ, ಜನಮಾನಸದಲ್ಲಿ ಒಂದು ಸಂಕಲ್ಪವಾಗಿ ಮೊಕ್ಕೆಯನ್ನು ಹಾಕೊಂಡು ನಾವು ಮೋಟರ್ ಹಾಕೊಂಡು ಅಡಿಕೆ ತೋಟಕ್ಕೆ ನಮ್ಮ ರಾಜ್ಯದ ಹೆಮ್ಮೆಯ ನಾಯಕರು ಈ ರಾಜ್ಯ.
ಬಳಿಕ ಶಾಸಕ ಗೋಪಾಲಕೃಷ್ಣ ಬೇಳೂರು, ಈ ಬಾರಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಗೆಲುವು ಸಾಧಿಸಲಿದ್ದಾರೆ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಬೇಕು ಎಂದರು.
ಇವತ್ತು ಯಾಕೆ ಹೇಳ್ತೀನಿ ಬಂಗಾರಪ್ಪನವರ ಹೆಸರು ಅಂತ ಹೇಳಿದ್ರೆ, ನಮ್ಮ ತಾಯಿಯಿಂದ ನೀವೆಲ್ಲರೂ ಕೇಳಿಸ್ಕೋಬೇಕು ಒಂದ್ಸರಿ. 32 ವರ್ಷದ ಹಿಂದೆ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಈ ರಾಜ್ಯದ ಜನರಿಗಾಗಿ ಪುಕ್ಕಟ್ಟೆ ವಿದ್ಯುತ್ತನ್ನು ಕೊಟ್ಟು ಇಡೀ ರಾಜ್ಯದ ಜನ ರೈತರು ಇವತ್ತು ಬೆಳಕು ಕಂಡಿದ್ದಾರೆ ಅಂತ ಹೇಳಿದ್ರೆ ಅದು ಬಂಗಾರಪ್ಪ ಅಂತ ನಾಯಕತ್ವದಲ್ಲಿ ಸಿಕ್ಕಿದೆ ಅಂತ ನಾನು ಹೇಳ್ತೇನೆ ಬಂಧುಗಳೇ.
ದಾನ ಮಾಡ್ತೀರ ನಾವು ನಿಮ್ಮ
ಚಿತ್ರನಟ ಡಾಕ್ಟರ್ ಶಿವರಾಜ್ಕುಮಾರ್ ಎಲ್ಲರೂ ತಮ್ಮ ಮತ ಗೀತಾ ಅವರಿಗೆ ನೀಡುವ ಮೂಲಕ ಜನಸೇವೆ ಮಾಡಲು ಅವಕಾಶ ಕಲ್ಪಿಸಬೇಕು ಎಂದು ಹೇಳಿದರು.
ಆ ಪಾರ್ಟಿ ಅಂತ ಹೇಳಕ್ ಬರ್ಲಿಲ್ಲ ನಾನು. ಅಭಿಮಾನಿಗಳು ಎಲ್ಲ ಇದ್ರಲ್ಲಿ ಇರ್ತಾರೆ, ಅವ್ರಿಗೆ ಕೇಳ್ಕೊಳ್ಳೋದಂತೆ ನಿಮ್ಗೆ ಒಂದ್ಸತಿ ಒಂದು ಹೊಸ ಅಲೆ ಬರ್ಲಿ ಅಂತ ಕೇಳೋದಷ್ಟೇ, ಇನ್ನೇನಿಲ್ಲ. ಅದಾದ್ಮೇಲೆ ಅದು ಅವ್ರಿಷ್ಟ. ಕ್ರಮ ಸಂಖ್ಯೆ ನಂಬರ್ 1, ಆ 1 ಇನ್ಮೇಲಿಂದ ನಿಮ್ದು, ಓಕೆ, ಆ ಜವಾಬ್ದಾರಿ ನಿಮ್ದು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಹಲವಾರು ಸರ್ಕಾರಗಳು ಬರ್ತವೆ,
ಚಿತ್ರನಟ ವಿಜಯ ರಾಘವೇಂದ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತದಾರರ ಬೆಂಬಲದಿಂದ ಗೀತಾ ಅವರು ಜಯಗಳಿಸಲಿದ್ದಾರೆ ಎಂದು ತಿಳಿಸಿದರು.
ಇನ್ನು ಮೇಲಾಗುವಂತ ಸಾಧನೆಗಳು ಬೇರೆ, ಇನ್ನು ಮೇಲಾಗುವಂತ ಅಭಿವೃದ್ಧಿ ಬೇರೆ, ಇನ್ನು ಮೇಲಾಗುವಂತ ಬೆಳವಣಿಗೆ ಬೇರೆ. ಆ ಅವಕಾಶವನ್ನ ನಿಮ್ಮಲ್ಲಿ ನಾನು ನಮ್ಮ ಗೀತತ್ಗೆ ಪರವಾಗಿ ಕೇಳ್ಕೊತಾ ಇದ್ದೇನೆ.